ಮಗನ ಕೊಂದ ತಂದೆ. ಆದರೆ ರೆಡಿ, 1 2 3 ಅಪ್ಪ.
ಸುಮ್ಮನೆ ನಿಂತ್ಕೊಂಡು ನೀನು. ಯಾರೋ ಸಾಕೋರು ಮಗನೇ.
ಹಿಂಗೆ ಚಾಕು ಹಿಡ್ಕೊಂಡು ಹಿಂಗೆ ಕುಚ್ಚುತ್ತಾನೆ.
ಸಾಕ್ ಬಾಪ. ಅಲ್ಲ, ಇವ್ರ ಮ್ಯಾಗ ಏನ್ ಬರಲ್ಲ ಕೇಸು?
ಇವಾಗ ಏನಿಲ್ಲ, ಆಫ್ ಮರ್ಡರ್ ಆಗಿದೆ, ಆದರೆ ಇವ್ರ ಹೆಸರ ಮೇಲೆ ಆಗ್ಬೋದು ಅಷ್ಟೇ.
ಹಾ, ನೀನು ಕೊಡೋದನ್ನ ಹೇಳ್ತೀನಿ.
ಜಾಸ್ತಿ ಯಾರನ್ನ
ಸಿಟಿ ಕೊಡ್ರಿ ರೇ, ಕೊಡ್ರಿ.
ಇರಿ ಮಾ ಎಂಟು ಅವ್ರು ಮಾತಾ ಇರಿ ಮಾತಾ.
ಇರ್ರಿ, ಸೀಟಿ ಎತ್ಕೊಂಡು ಮಾಡಿಬಿಟ್ರೆ ಅದನ್ನ. ರೇ, ಏನ್ ಹೇಳ್ತಾ ಇದ್ದೀರಿ ನೀವು? ಆಫ್ ಮಾಡ್ರಿ ಕೇಸ್ ನನ್ನ ಹಾಕ್ತೀರಾ?
ಅಲ್ಲ ಅಲ್ಲ, ಇಷ್ಟು ಚೆನ್ನಾಗಿ ಕುಚ್ಬಿಟ್ಟು ಹೋಗ್ಬಿಟ್ರೆ ಹೆಂಗೆ ಹೇಳಿ?
ಇರಪ್ಪ ಒಂದ್ ನಿಮಿಷ, ಇರ ಇರ.
ಯಾರು ಕುಚ್ಚಿದ್ದ?
ನೀವೇ ಅಲ್ಲೇ ಅಪ್ಪ ಕ್ಯಾರೆಕ್ಟ್ರಲ್ಲಿ ಇಲ್ಲಿ ಇಲ್ವಾ ಪ್ರೂಫು?
ಎಲ್ಲೇ? ಯಾವಾಗ?
ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.
ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ PRANK KANNADIGA. ಇವಾಗ ನಾವೊಂದು ಕ್ರೇಜಿ ಪ್ರ್ಯಾಂಕ್ ಮಾಡ್ತಾ ಇದೀವಿ. ಈ ಪ್ರ್ಯಾಂಕ್ ಔಟ್ಪುಟ್ ಹೆಂಗ್ ಬರುತ್ತೆ ಅಂತ ಗೊತ್ತಿಲ್ಲ, ಮುಗಿಯ ಗಂಟ ಇವ್ರು ಪರಿಚಯ ಮಾಡ್ಕೊಂಡಿದ್ದು ಒಬ್ಬ ವ್ಯಕ್ತಿ ಮೇಲೆ ಪ್ರ್ಯಾಂಕ್ ಮಾಡ್ತೀವಿ, ಅದು ಒಬ್ಬ ಅಂಕಲ್ ಮೇಲೆ. ನಾವೊಂದು ಶಾರ್ಟ್ ಫಿಲ್ಮ್ ತೆಗಿತೀವಿ, ಅವ್ರಿಗೆ ನೀವು ಅಪ್ಪ ಕ್ಯಾರೆಕ್ಟರ್ ಆಗಿ ಬರಬೇಕು ಅಂತ ಅವ್ರನ್ನ ಈ ಜಾಗದಲ್ಲಿ ಕರೆಸ್ತಾ ಇದೀವಿ. ಇವಾಗ ಅವ್ರು ಬಂದಿದ್ದ ತಕ್ಷಣ ನಾವು ಅವ್ರ ಮೇಲೆ ಪ್ರ್ಯಾಂಕ್ ಮಾಡಬೇಕು. ಏನಂತ, ಒಂದು ಮರ್ಡರ್ ಆಗಿಬಿಟ್ಟಿದೆ ಬೈ ಮಿಸ್ಟೇಕ್ ಆಗಿ, ಒಬ್ಬರಿಗೆ ಹಿಂಗೆ ಚುಚ್ಬಿಟ್ಟಿದ್ದೀವಿ, ಆ ಕೇಸ್ನ ನಿಮ್ಮ ಮೇಲೆ ಹಾಕೊಳ್ಳಿ ಅಂತ. ಇವರು ಒಂದು ಚಿಕ್ಕ ಪಾಪು ಥರ ಕ್ಯಾರೆಕ್ಟರ್ ಮಾಡೋದು, ಇವ್ರಿಗೆ ಕಿಡ್ನಿಗೆ ಚುಚ್ಬಿಟ್ಟಿದ್ದಾರೆ. ಇವ್ರು ಕಿಡ್ನಿಗೆ ಚುಚ್ಬಿಡೋ ಅನ್ನೋ ಥರ ಪ್ರ್ಯಾಂಕ್ ಮಾಡೋದು. ನಾವು ಕತೆ ಎಕ್ಸ್ಪ್ಲೇನ್ ಮಾಡ್ತೀವಿ, ಆಮೇಲೆ ಹೋಗ್ತಾ ಹೋಗ್ತಾ ಈ ಥರ ಕೇಸ್ ಆಗಿದೆ ಅಂತ ಹೇಳ್ತೀವಿ.
ಹಾ ಹಾ, ಓಕೆ ಓಕೆ.
ನೀನು ಸುಮ್ಮನೆ ಇರಬೇಕಾಯ್ತಾ, ಮಗು ಥರ ಇರಬೇಕು ಅಂತ ಹಿಂಗೆ ಆಯಿತಾ? ಬರ್ತಾ ಇದೆಯಾ? ಹ್ಞೂ ಸರ್ ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತ. ನಾವೊಂದು ಶಾರ್ಟ್ ಫಿಲಿಮ್ ತೆಗಿತಾ ಇದ್ದೀವಿ, ಮಗನ ಕೊಂದ ತಂದೆ. ಇದ್ರ ಕತೆನೇ ಹಿಂದೆ ಐತೆ, ಇದೊಂದು ರಿಯಲ್ ಸ್ಟೋರಿ. ಇದು ಶಾರ್ಟ್ ಫಿಲಿಮ್, ಬರೀ ಒಂದು 20ರಿಂದ 30 ನಿಮಿಷ ಇರುತ್ತೆ. ಇದು ಯೂಟ್ಯೂಬಲ್ಲಿ ಬರುತ್ತೆ, ಅಮೆಝಾನ್ ಪ್ರೈಮಲ್ಲೂ ಬರುತ್ತೆ, ಆಯಿತಾ? ಇವಾಗ ಇದೇ ಥರ ನಾವು ತುಂಬ ಜನ ತೊಗೊತಾ ಇದ್ದೀವಿ. ಇದರಲ್ಲಿ ಯಾರ್ದು ಸೂಟ್ ಆಗುತ್ತೋ, ತಂದೆ ಕ್ಯಾರೆಕ್ಟರ್ ಯಾರು ಮಾಡ್ತಾರೋ ಅವ್ರಿಗೆ ಈ ಪಾತ್ರನ ವಹಿಸೋಕೆ ಕೊಡ್ತೀವಿ. ಇದಕ್ಕೆ ಒಂದೊಂದು ದಿನಕ್ಕೂ ಶೂಟ್ ಇರುತ್ತೆ, ಅಂದರೆ ಅದ್ರ ತಕ್ಕಂಗೆ ಪೇಮೆಂಟ್ ಇರುತ್ತೆ. ಆಮೇಲೆ ಅದ್ರ ಮೇಲೆ ನಿಮ್ಮ ಇವಾಗ ಒಬ್ಬರಿಗೆ ಒಂದು ವ್ಯಕ್ತಿಗೆ ಒಂದು ಕ್ಯಾರೆಕ್ಟರ್ ಕೊಟ್ಟ ಮೇಲೆ ಅವರು ಅದ್ರ ಮೇಲೆ ಬೆಳೀತಾರೋ ಬಿಡ್ತಾರೋ ಅದ್ರ ಮೇಲೆ ಇಷ್ಟ.
ಆಯ್ತು
ಹಾಂ, ಈ ಥರ ಇರುತ್ತೆ. ನೀವು ಯಾವ ಥರ ನಿಭಾಯಿಸ್ಬೋದು ತಂದೆ ಕ್ಯಾರೆಕ್ಟ್ರು? ಏನಾದರೂ ನಮ್ಮ ಹತ್ರ ಒಂದು ಎಕ್ಸಾಮ್ ನೀವು ತೋರಿಸ್ಕೊಡ್ತೀರಾ ಹಿಂಗೆ?
ಹೇಳಿ
ಇವಾಗ ಇಷ್ಟೊತ್ತಿ ಹುಡುಗದ್ನೆಲ್ಲ ಹಾಂ ಅಲ್ಲೆಲ್ಲ
ಹೇಳಿ ಸರ್,
ಬೇಬಿ, ಆ ಚಿಕ್ಕ ಹುಡುಗ ಇದ್ದಾನೆ, ಅವನಿಗೆ ಸ್ವಲ್ಪ ನಿಮ್ಮನ್ಸ್ ಹಾಸ್ಪಿಟ್ಲ್ ಅಂತ ಬಂತು ಮೇಯ್ನ್, ಅವನು ಸ್ವಲ್ಪ ಸೈಡ್ ಕ್ಯಾರೆಕ್ಟರ್ ತೊಗೊಂಡಿದ್ವಿ. ಇವಾಗ ಅವರೇ ನೀವು ಮಗ ಥರ ಆ್ಯಕ್ಟಿಂಗ್ ಮಾಡಬೇಕು, ಆಯಿತಾ? ಜಸ್ಟ್ ಇವರು ಬೇಬಿ ಥರ ಆಯಿತಾ? ಆ ಸೈಡಲ್ಲಿ ಇವ್ರಿಗೆ ಅವಾಗವಾಗ ಸ್ವಲ್ಪ ಅವರು ಆ್ಯಕ್ಟಿಂಗ್ ಮಾಡೋಕೆ ಬಂದಿದ್ದು, ಆದರೆ ಅವಾಗ ಅವಾಗ ಸ್ವಲ್ಪ ನಿಮ್ಮ ಮನಸ್ಸಿಂದ ಕರ್ಕೊಂಬಂದಿದ್ದು, ಅಂದರೆ ಆ ಪಾತ್ರಕ್ಕೆ ತಕ್ಕದಂಗೆ ಇರಲಿ ಅಂತ, ಆಯಿತಾ? ಇವಾಗ ನೀವು ತಂದೆ, ಅವ್ರ ಮಗ, ಆಯಿತಾ? ಇವಾಗ ನೀವು ಅವ್ರನ್ನ ಹೆಂಗೆ ಇದು ಮಾಡ್ಬೋದು? ಏನಾನ ತಂದೆ ಕ್ಯಾರೆಕ್ಟರ್ ಏನಾರು ಒಂದು ಡೆಮೋ ಮಾಡಿ ತೋರಿಸ್ತೀರಾ? ಆಮೇಲೆ ನನ್ನ ಕತೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಾಮಿಡಿ ಏನಾದರೂ ಹೇಳ್ತೀರಾ?
ಹೇಳ್ತೀರಿ ಸರ್.
ಕಾಮಿಡಿ ಏನಾದರೂ ಒಂದು ಮಾಡಿ ತೋರಿಸಿ.
ಬರೀ ಒಂದು ನಿಮಿಷ ಇದ್ರೆ ಸಾಕು ಸರ್.
ಕುಡ್ಕೊಂಡ್ ಮಾಡ್ಲ ಕಾಮಿಡಿ, ಕುಡ್ಕೊಂಡ್ ಮಾಡ್ಲ ಕಾಮಿಡಿ.
ಕುಡ್ಕೊಂಡು ಮಾಡ್ತೀರಾ? ಇಲ್ಲ, ಇವ್ರ ಮಗ ಅನ್ಕೊಳ್ಳಿ, ಇವ್ರನ್ನ ತೊಗೊಂಡು ಏನೋ ಮಾಡ್ತೀರಾ?
ಎಕ್ಸ್ಪ್ರೆಷನ್
ಇಲ್ಲ ಒಬ್ಬರಾದ್ರೆ ಕಂಫರ್ಟ ನಿಮ್ಗೆ ಹೆಂಗೆ? ಒಬ್ರದಾದರೆ ಓಕೆ ಅಂದರೆ ಓಕೆ, ಇಲ್ಲಾಂದರೆ
ಸರ್ ಆಕ್ಷನ್.
ಅಪ್ಪ ಇಲ್ಲ, ಇರು ಬೇಬಿ.
ಏಯ್
ರೆಡಿನಾ?
ಏಯ್ ರೆಡಿ.
ಇರಿ ಸರ್, ರೆಡಿನಾ? Ready, 1 2 3 action.
ಏಯ್ ನಮ್ಮ ಏಯ್ ಕುಡಿ. ಏಯ್ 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 ಉಯ್ ಉಯ್ ಉಯ್
ಎಂತ ಅದು ಅವನ ಭಾಷೆ ಮಾತಾಡಿದ್ದ, ಅದೊಂದು ಭಾಷೆ ಅನ್ಲ.
ಛೇ, ಏಯ್ ದುಡ್ಡು
ಬಾಸ್, ಹುಡುಗರಿಗೆ ಕೆಪಾಸಿಟಿ ಇಲ್ಲ ಅಂದ್ರೆ ಜಾಸ್ತಿ ಕುಡಿತಾರೆ ಬಾಸ್, ಅಲ್ವಾ?
ನಮ್ಮ ಏಯ್
ಅಪ್ಪ ಅಪ್ಪ ಬೇಬಿ
ಏಯ್ ಏಯ್ ನಮ್ಮ ಏಯ್ ನನ್ನ ದುಡ್ಡು ಏಯ್ ದುಡ್ಡು ದುಡ್ಡು ಏಯ್ ಕುಡಿದ ಏಯ್ ದುಡ್ಡು ಏಯ್ ದುಡ್ಡು
ಅಪ್ಪ ಅಪ್ಪ ಏ ಅಪ್ಪ ಏಯ್ ಬೇಬಿ
ಮಗನೇ ಏಯ್ ಬಿಟ್ಟೆ
ಅಪ್ಪ ಬೇಬಿ
ಏಯ್ ಉಯ್.
ಅಂಕಲ್ ಅಂಕಲ್ ಏನಾಯ್ತು?
Action action.
Action.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಏನ್ ಸರ್ ನೀವು ಇನ್ನೇನು ಆಕ್ಷನ್ ಅಂದ್ರೆ ಏನು ಅಂದ್ಕೊಂಡಿದ್ದೀರಿ?
ನನಗೆ ಜೀವ ಬಾಯಿನೇ ಬಂದ್ಬಿಡ್ತು ಇವಾಗ, ಒಂದು ಹೆಣ ಹೋಗಿದೆ ಇನ್ನೇ ಮತ್ತೆ
ಇಲ್ಲ ಸರ್, ಸರ್ ಆಕ್ಷನ್ ಮಾಡೋದು ಇನ್ನೇನು ಸರ್? ನೀನು ಆಕ್ಷನ್ ಅಂದ್ರೆ ಏನು ತಕೊಂಡಿದ್ದೀರಿ ನೀವು?
ಆಕ್ಷನ್ ಬೀಳ್ಬೇಕು ಅಂಕಲ್, ಈಗ ಅಂದ್ಬಿಟ್ರೆ ನಾನೇ ಮಾಡ್ಲಿ?
ಏನಿಲ್ಲ ಏನಿಲ್ಲ ಏನಿಲ್ಲ, ಅಲ್ಲಿ ಬೀಳ್ಬೇಕಲ್ಲ ಕ್ಯಾಮ್ರಾದಾಗ.
ಅಯ್ಯೋ ಅಪ್ಪ, ಜೀವ ಬಾಯಿ
ಸರ್ ನಮ್ಮ ಆಕ್ಷನ್ ನಿಮ್ಕಿನ್ನ ಗೊತ್ತಿಲ್ಲ ಬಿಡಿ ಸರ್.
ಬಂದ್ಬಿಡಿ ಸರ್. ನೀವೇನು
ಏನಿಲ್ಲ ಸರ್, ಇಲ್ಲ ಸರ್. ಹಾ, ಇನ್ನ ಏನೋ ನಾಲ್ಕು ಮಾತು ವಿಷಯಗಳು ಹೇಳ್ಬೇಕಾ?
ಇವಾಗ ನೀವು ಮಾಡಿದ್ರಿ, ಆದ್ರೆ ಮಾತಿದ್ದಿದ್ದಿಲ್ಲ ಇದ್ರಲ್ಲಿ ಬರೀ. ಆದ್ರೆ ಕುರ್ಕುನ ಪಾಠ ಚೆನ್ನಾಗಿ ಮಾಡಿದ್ರಿ.
ಹಾಂ, ಇನ್ನೊಂದು ಹೇಳ್ಬೇಕು.
ಡೈಲಾಗ್ ಏನನ್ನ ಒಂದ್ ನಿಮಿಷ ಸಾಕು, ಜಾಸ್ತಿ ಏನ್ ಬೇಡ.
ನೀನೇನ್ ಜಾಸ್ತಿ ತೊಡ್ಲಾಡ್ಬೇಡ, ಅಲ್ಲೇ ನಿಂತ್ಕೊಂಡು ಹೇಳು.
ಇಲ್ಲಿ ಆಕ್ಷನ್ ಬರಲಿ ಅಂತ ಸರ್.
ಬೇಡ ಬೇಡ.
ಹಾಂ ಬಿಡಿ, ಹೇಳ್ತೀನಿ ಹೇಳ್ತೀನಿ, ನಾನು ಹೇಳ್ತೀನಿ ನಾನು ಹೇಳ್ತೀನಿ.
ನಾನು ಹೇಳ್ತೀನಿ ಡೈರೆಕ್ಟರ್ ನಾವಾ ನೀವಾ ಸರ್?
ಅಲ್ಲ ಸರ್, ನಾವು ಹೇಳ್ತೀರಿ ಆಕ್ಷನ್ ಯಾವ ಥರ ಹೇಳ್ಬೇಕಾ ಹೇಳ್ರಿ ಹೇಳ್ತೀನಿ.
ಅದೇ ಇವಾಗ ಒಂದು ಕಾಮಿಡಿ ಏನಾದ್ರು. ಮಗ, ಇವ್ರ ಮಗ ಆಳ ಆಳ ಏ
ಅಪ್ಪ.
ಇರಿ ಸರ್, ಇರಿ ಸರ್, ಇರಿ ಸರ್, ಇರಿ.
ಏ ಬೇಬಿ, ಇವ್ರ ಮಗ.
ಅದಕ್ಕೊಂದು ಟ್ಯಾಲೆಂಟ್ ಹಾಕ್ಬೇಕಿರಿ ಸರ್.
ಹೇಯ್.
ಹಾ.
ಅಪ್ಪ.
ಏ.
ಹೇಯ್. ಇರಿ ಸರ್, ಇರಿ ಸರ್.
ಸುಮ್ಮನೆ ಬೇಬಿ. ಹಾ.
ಏನೇ ನಿನ್ನ ಸವಸ ನನಗೆ ಬೇಡ. ಏ, ಆಕ್ಷನ್ ಹೇಳಪ್ಪ.
ಆಕ್ಷನ್.
ರೆಡಿ.
ಏಯ್.
ಹಾ.
ನಿನ್ನ ಸವಸ ನನಗೆ ಬೇಡ, ಅಸಹ್ಯವಾಗಿ ಕಾಣಿಸ್ತಾ.
ಹಾ.
ನನ್ನೇನ್ಕೆ ಮಾತಾಡಿಸ್ತೀಯ ನೀನು?
ಹೆಂಗಿದ್ದೀನಿ? ಇರೋ ಥರ ಇಲ್ವಾ?
ಏಯ್, ಮಾನ ಮರ್ಯಾದೆಗೆ ಬದುಕಂತ ವಂಶ ನಮ್ದು.
ನಾನೆಲ್ಲ ಬಿಟ್ಟವನು.
ನನ್ನ ಹೆಂಡ್ರು ಅಸಹ್ಯವಾಗ ನಿನ್ ನೋಡಿದ್ರೆ ನಂಗೆ ತೂಚಿ ಅನ್ಸ್ತದೆ. ಭಿಕ್ಷೆ ಬೇಡ ಜೀವನ ಮಾಡ್ತೀನಿ.
ಕಿಂಗಮ್ಮ. ಹಾ.
ನಿನ್ನ ಸವಾಸ್ಕೊಂಡ್ ನಮಸ್ಕಾರ.
ಇರ್ಲಿ.
ಹೋಗೆ.
ಬರ್ಲಾ?
ಲೇ, ಭಿಕ್ಷೆ ಬೇಡ್ತೀನಿ, ರೋಡಾಗ ಜೀವನ ಮಾಡ್ತೀನಿ.
ಹಾ.
ನಿನ್ ಸವಾಸ್ಕೊಂಡ್ ನಮಸ್ಕಾರ, ಹೋಗಿ. ಅಸಹ್ಯ ಆಗ್ತದೆ ನಿನ್ ನೋಡಕ್.
ಇರ್ಲಿ ಅಮ್ಮ.
ಭಿಕ್ಷೆ ಬೇಡ್ತೀನಿ, ಜೀವನ ಮಾಡ್ತೀನಿ. ಇಷ್ಟಿನ ನನ್ನ ಹೆಂಡತಿ ಅಂತ ಭಾವಿಸಿದ್ದೆ.
ಹಾ.
ನಿನ್ನ ಕಂಡ್ರೆ ನನ್ಗೆ ಅಸಹ್ಯ ಆಗ್ತದೆ. ನಮಸ್ಕಾರ.
ಯಾಕಂತ ನಾನೇ ಮಾಡಿದೆ.
ಏ, ಅದೆಲ್ಲ ಹೇಳ್ಕೊಂಡಂಥದ್ದಲ್ಲೇ.
ಹಾ.
ನನ್ ಮನಸ್ಸು ಅಂತ ಮನಸ್ಸು ಪ್ರೀತಿ ವಿಶ್ವಾಸವಾಗಿದ್ರಿ ನನ್ನ ಪ್ರೀತಿ ನೀನ್ ಕೆಡ್ಸಿದೀಯ. ನಿನ್ ಸವಾಸ್ಕೊಂಡ್ ನಮಸ್ಕಾರ, ಅಸಹ್ಯ. ನಿನ್ ಸವಾಸ ಬೇಡ, ಹೋಗೆ. ಈ ರೋಡ ಭಿಕ್ಷೆ ಮಾಡ್ತೀನಿ, ಜೀವನ ಸಾಗಿಸ್ತೀನಿ. ನಿನ್ ಸವಾಸ್ಕೊಂಡ್ ನಮಸ್ಕಾರ, ಹೋಗೆ.
ಬರ್ಲಾ?
ಥೂ, ನಾನು ಮಾತಾಡಿಸ್ತೀಯನಲ್ಲೇ.
ಹಾ, ಸಾಕ್ ಬಾ, ಸಾಕ್ ಬಾ, ಸಾಕ್. ಏ, ಹೇಳಂದ್ರೆ ಹೇಳ್ಕೊಂಡೆ ಇದ್ದದ್ದು ಅವನೇನ್ ಮಾತಾಡಕ್ ಬೇಡ ಪಾಪ.
ಇರಿ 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 ಇರಿ.
ಏನಂಕಲ್, ನೀವು ಯಾರು ಡಿಸ್ಟರ್ಬ್ ಮಾಡಿದ್ರು ನಿಮ್ದು ಒಂದು ಕಂಠ ತಗೊಂಡ್ರೆ ಅದು ಮುಗಿಯೋ ಗಂಟ.
ಇರಿ, ಇನ್ನೊಂದು ಹೇಳ್ಬಿಡ್ತೀನಿ.
ನಾನು ಇವಾಗ ಡಿಸ್ಟರ್ಬ್ ಮಾಡ್ತೀನಿ, ನೀವು ಅದ್ರ ಬಗ್ಗೆ ಗಮನ ಹರಿಸಿಲ್ಲಲ್ಲ, ಇದು ಬೇಕಾಗಿದ್ದು.
ಇರಿ, ಬಿಡಿ.
ಕಲೆಗೆ ಬೆಲೆ.
ಬಿಡಿ.
ಇವಾಗ ಲಾಸ್ಟು, ಇವ್ರು ನಿಮ್ಮ ಮಗ, ಇವರು ಮೆಂಟ್ಲಾಗಿರ್ತಾರೆ. ಇವ್ರನ್ನ ನೀವು ಹೆಂಗ್ ಇದು ಮಾಡ್ತೀರಾ ನನ್ನ?
ಆಯ್ತು.
ಈ ಕಡೆ ಬರ್ತೀರಾ? ಈ ಕಡೆ.
ಏ, ಸುಮ್ಮನೆ ನಿಂತ್ಕೊಂಡು ನೀನು.
ಅಣ್ಣ, ಇಷ್ಟು ಬರಲಿ ಫ್ರೇಮ್. ಜಾಸ್ತಿ ಏನೋ ಮಾತಾಡಿದ್ರೆ ಜಾನಿ ಜಾನಿ ಎಸ್ ಪಾಪ ಅಂದ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾರೆ. ರೆಡಿ ಒನ್ ಅಣ್ಣ, ರೆಡಿನಾ? ರೆಡಿ 1 2 3 ಆಕ್ಷನ್.
ಅಪ್ಪ.
ಏಯ್, ಸುಮ್ಮನೆ ನಿಂತ್ಕ ನೀನು.
ಅಪ್ಪ.
ಏಯ್, ಸುಮ್ಮನೆ ನಿಂತ್ಕ ನೀನು. ಏಯ್, ಸುಮ್ಮನೆ ನಿಂತ್ಕ.
ಜಾನಿ. ಹಾಂ, ready ready 1 2 3 ಆಕ್ಷನ್.
ಮಗನೇ. ಮಗನೇ. ಮಗನೇ, ಎಷ್ಟು ಕಷ್ಟಪಟ್ಟು
ಅಪ್ಪ.
Johnny Johnny yes papa.
ಇಷ್ಟು ಕಷ್ಟಪಟ್ಟು ಸಾಕ್ದೆ, ಈ ತರ ಆಗಿದ್ದೆ. ನನ್ನ ಬಾಯಾಗ ನೀರಟ್ಟೋರು ಯಾರೋ ಮಗನೇ?
ಸ್ವಲ್ಪ ಕ್ಯಾಮ್ರಾ ಕಡೆ, ಕ್ಯಾಮ್ರಾ ಕಡೆ,
ಊಟ ಹಾಕಿ ಸಾಕೋರು ಯಾರೋ? ಊಟ ಹಾಕಿ ಸಾಕೋರು ಯಾರೋ ಮಗನೇ?
ಅಪ್ಪ.
ಮಗನೇ, ನಿನ್ನ ಪರಿಸ್ಥಿತಿ ಹಿಂಗಾಯ್ತಲ್ಲೋ. ಏನೋ ನನ್ನ ಬೆಲೆ ಏನೋ ನನ್ ನೀನ್ ಇಲ್ದ ಮೇಲೆ ಲೇ. ಹುಟ್ಟೋದು ಒಂದೇ, ಸಾಯೋದು ಒಂದೇನೋ ಮಗನೇ. ನಿನ್ನೆ ನಂಬ್ಕೊಂಡಿದ್ನಲ್ಲ, ಊಟ ಹಾಕಿ ಬಾಯಿಗೆ ನೀರಡ್ತಾನೆ ಅಂತ ನಂಬ್ಕೊಂಡಿದ್ನಲ್ಲೋ ಮಗನೇ.
ಕ್ಯಾಮ್ರಾ ಕಡೆ ನೋಡಿ, ಕ್ಯಾಮ್ರಾ ಕಡೆ.
ಇಂತೋ ಮಗನೇ, ನೀನು ಸಾಕ್ತಾನೆ, ಮಣ್ಣಾಕ್ತಾನೆ, ನನ್ನ ಸಾಕ್ತಾನೆ ಅಂತಿದ್ದ ಮಗನೇ.
ಹಾ, ಹಿಂಗ್ ಹಿಂಗ್ ತಿರ್ಕ ಮಾತಾಡು.
ಈ ತರ ಯಾರೋ ಸಾಕೋರು ಮಗನೇ?
ಅಪ್ಪ.
ಮಗನೇ, ಯಾರೋ ಸಾಕೋರು? ನನಗೆ ಯಾರೋ ಊಟ ಹಾಕೋರು ಮಗನೇ?
ಹಾ, ಸಾಕ್ ಸಾಕ್.
ಆಯಿತು, ಒಂದು ಸೈನ್ ಹಾಕಿ, ಮತ್ತೆ ಒಂದು ಸೈನ್ ಹಾಕಿರಿ.
ಹಾಂ, ಏನು
ಯಾಕಂದ್ರೆ
ಸೈನ್ ಮಾಡ್ತೀಯಾ?
ಇಲ್ಲ, ನಿಮ್ಮ ಹೆಸರು ಬರೆದ್ರೆ ಓಕೆ, ಸೈನ್ ಹಾಕಿದ್ರೆ ಓಕೆ.
ಬರೀ ಇಲ್ಲಿ ಇಲ್ಲಿ
ಹೇಳಿ ಸರ್.
ಇಲ್ಲಿ ಖಾಲಿ ಬಾಕ್ಸ್ ಇದೆ.
ಬಿಡಿ ಬಿಡಿ ಬಿಡಿ. ಇಂಗ್ಲೀಷ್ ಇಂಗ್ಲೀಷು ಇಲ್ಲಪ್ಪ, ಬರೆಯಲ್ಲ ಅದು.
ಇರಿ ಇರಿ. ಹಾಂ,
ಬಿಡಿ ಸರ್. ಗ್ರಾಜುಯೇಟ್ ಸರ್ ನಾನು.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ. ಮತ್ತೆ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ, ಇಂಥವೆಲ್ಲ ಮುಖ್ಯ ಆಗುತ್ತೆ. ನಮ್ಮ ಶಾರ್ಟ್ ಫಿಲಿಮ್ ಹೆಸರು ಗೊತ್ತಲ್ಲ?
ಯಾರ್ದು?
ಮಗನ ಕೊಂದ ತಂದೆ.
ಮಗನ
ಮಗನ ಕೊಂದ ತಲೆ.
ಒಂದ ತಂದೆ.
ತಂದೆ ತಂದೆ.
ತಂದೆ ತಂದೆ. ಆಯ್ತು ಸರ್,
ಓಕೆ, ಕತೆ ಕೇಳ್ಬಿಡ್ತೀರಾ?
ಆಯ್ತು ಸರ್.
ಆಲ್ರೆಡಿ 90% ಮುಗಿಸಿದ್ವಿ. ಇದಕ್ಕಿಂತ ಮುಂಚೆ ಇವನೇ ಮಗ, ಅಪ್ಪನ ಕ್ಯಾರೆಕ್ಟರ್ಗೆ ಇನ್ನೊಬ್ರು ಇದ್ದರು. ಅವರು ಎಲ್ಲ ಕರೆಕ್ಟಾಗಿ ಮಾಡಿದರು. ಮಗ ಏನಾಗ್ತಾನೆ, ಫಸ್ಟು ಚೆನ್ನಾಗಿ ಇಲ್ಲಿ ಬನ್ನಿ. ಮಗ ಏನಿರ್ತಾನೆ, ಚೆನ್ನಾಗಿ ಓದಬೇಕಂತ ಅಪ್ಪ ಕಷ್ಟ ಬಿದ್ದು ಓದಿಸ್ತಾ ಇರ್ತಾರೆ. ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿರ್ತಾರೆ. ಚೆನ್ನಾಗಿ ಓದ್ತಾ ಇರ್ತಾನೆ. 10ನೇ ಕ್ಲಾಸ್ ಆಗಿದ್ದೆ, ಫಸ್ಟ್ PU ಹೋಗ್ತಾ ತುಂಟಾಟದಲ್ಲಿ ಬಿದ್ದು ಬಿಡ್ತಾನೆ. ಕಾಲೇಜ್ ಹೋಗ್ತೀನಿ ಅಂತ ಹೇಳಿ ಹೊರಗಡೆ ಹೋಗಿ ಎಣ್ಣೆ ಸಿಗರೇಟ್ ಹೊಡಿಯೋದ್ರಲ್ಲಿ ಅಭ್ಯಾಸ ಬಿದ್ದು ಮಗ ಹಾಳಾಗ್ತಾನೆ. ಒಂದು ದಿನ ಹುಡುಗರೆಲ್ಲ ಸೇರಿ ಎಣ್ಣೆ ಹೊಡಿಬೇಕಾದ್ರೆ ಪಾರ್ಟಿ ಇದರಲ್ಲಿ ಏನಾಗ್ತಾರೆ, ಅವರವರೇ ಕುಡಿದು ಜಗಳಾಡೋ ಟೈಮಲ್ಲಿ ಮಗನ್ನ ಗ್ಲಾಸ್ಗೆ ಹೊಡೆದಾಕ್ತಾರೆ, ತಲೆಗೆ ಹೊಡಿತಾರೆ ಅವರು.
ಅವರು
ಅವಾಗೇನಾಗುತ್ತೆ, ಮಗ ಬ್ರೈನ್ ಇದಾಗುತ್ತೆ. ಅವಾಗ ಹೋಗಿ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಆವಾಗಿಂದ ಮಗ ಚಿಕ್ಕ ಮಗನ ಥರ ಆಗ್ಬಿಡ್ತಾನೆ. ಒಂದೊಂದು ಸರಿ ಅವನೇನು ಮಾತಾಡ್ತಾನೆ ಅವನಿಗೆ ಗೊತ್ತಾಗಲ್ಲ.
ಜ್ಞಾಪಶಕ್ತಿ ಕಮ್ಮಿ.
ಜಾನಿ ಜಾನಿ. ಅವಾಗ ಒಂದೊಂದ್ಸರಿ ಅವನೇನು ಮಾತಾಡ್ತಾನೆ ಅವನಿಗೆ ಗೊತ್ತಾಗಲ್ಲ. ಆಮೇಲೆ ನಿಧಾನಾಗಿ ಅವಾಗ ಅಪ್ಪ ಪ್ರೀತಿ ಕೊಟ್ಟು ಮಗನ ಹೆಂಗೆ ಕಾಪಾಡ್ತಾನೆ ಅದೇ ಒಂದು ಇದಾಗುತ್ತೆ. ಅಷ್ಟು ಪ್ರೀತಿಯಿಂದ ಕಾಪಾಡ್ತಾರೆ ಅನ್ನೋದೇ ಇದೊಂದು ಕತೆ ಆಗಿರುತ್ತೆ. ಪರವಾಗಿಲ್ಲ, ಚೆನ್ನಾಗಿದೆ. ಆದರೆ ಲಾಸ್ಟ್ ಟ್ವಿಸ್ಟ್ ಏನಂದರೆ, ತಂದೆ ಮಗನ್ನೇ ಕೊಲ್ತಾನೆ. ಹಿಂಗೆ ಚಾಕು ಹಿಡ್ಕೊಂಡು ಹಿಂಗೆ ಕುಚ್ತಾನೆ.
ಅಪ್ಪ
ಜಾನಿ, ಇದೊಂದು ಟ್ವಿಸ್ಟ್ ಇರುತ್ತೆ ಸರ್. ಇದರಲ್ಲಿ ಇನ್ನೂ ಲೇಡಿ ಕ್ಯಾರೆಕ್ಟರ್ ಎಲ್ಲ ಇನ್ವಾಲ್ವ್ ಆಗುತ್ತೆ. ಆದರೆ ನಾವು ನಿಮಗೆ ಶಾರ್ಟ್ ಫಾರ್ಮಲ್ಲಿ ನಿಮ್ಮ ಕ್ಯಾರೆಕ್ಟರ್ ನಾವು ಹೇಳಿದ್ದು.
ಸುಚ್ಚೋದಂದ್ರೆ ಸುಮ್ಮನೆ ಹಂಗೆ ಸುಚ್ಚೋದು.
ಸುಮ್ಮನೆ ಚುಚ್ಚೋದು, ಆ ಸುಚ್ಚಿದಕ್ಕೆ ಪ್ರಾಬ್ಲಮ್ ಆಗಿದ್ದು, ಆ ಸುಚ್ಚಿದಕ್ಕೆ ಪ್ರಾಬ್ಲಮ್ ಆಗಿದ್ದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆದರೆ ಅಲ್ಲಿಗೆ ಎಂಡ್ ಆಗೋದು.
ಅದೇ ಮೊನ್ನೆ ಮಾಡಿದ್ರು ನೋಡಿ ನಾವು, ನೀರು ಹಾಕ್ಬಿಟ್ಟು ಚುಚ್ಚು ಸಿಂಪಲ್ ಆಗಿ
ಬಿಡಿ ಬಿಡಿ ಸರ್.
ಅಷ್ಟೇ ತಾನೇ? ಇವಾಗೇನು ಓಕೆನಾ?
ಸರ್ ನಮ್ಮ ಏರಿಯಾ ಮಾಡಬೇಕು,
ನಾ ಸರ್ ಈ ಸಣ್ಣ ನೋಡ್ತೀವಿ, ಆದರೆ ಲಾಸ್ಟ್ ಅದೇ ಅಪ್ಪನ ಕ್ಯಾರೆಕ್ಟರ್ ಚುಚ್ತಾರಲ್ಲ, ಅದೇ ಸ್ವಲ್ಪ ಪ್ರಾಬ್ಲಮ್ ಆಗಿರೋದು.
ಮಾಡೋಣ ಬಿಡಿ ಸರ್.
ಆಲ್ರೆಡಿ ಪ್ರಾಬ್ಲಮ್ ಆಗಿದೆ.
ಅನುಭವ ಅದು. ಸ್ವಿಚ್ ಬಿಟ್ಟು ಏನು ಹೆಚ್ಚು ಕಮ್ಮಿ ಆಗಿದೆ?
ಹೆಚ್ಚು
ಸ್ವಿಚ್ ಬಿಟ್ಟು ಏನು ಹೆಚ್ಚು ಕಮ್ಮಿ ಆಗಿದೆ?
ಹೆಚ್ಚು
ಇದು ಆಕ್ಚುಲಿ ಚೆನ್ನಾಗಿರೋ.
ಕಮ್ಮೆಲ್ಲ ಇದಕ್ಕಿಂತ ಮುಂಚೆ ಮಾಡ್ತಾ ಇದ್ವಲ್ಲ, ನಾ ಹೇಳಿದ್ನ 90% ಮುಗ್ದಿದೆ ಅಂತ. ಇದರಿಂದ ನಿಮ್ಮ ಜಾಗದಲ್ಲಿ ಇನ್ನೊಬ್ರು ಇದ್ದರು ಅಪ್ಪ ಕ್ಯಾರೆಕ್ಟರ್ ಅಂತ, ಅವರು ಸುಮ್ಮನೆ ಚುಚ್ಚ ಅಂದರೆ ಚುಚ್ಚಿಬಿಟ್ಟಿದ್ದಾರೆ, ಕಿಡ್ನಿ ಇದಾಗ್ಬಿಟ್ಟಿದೆ.
ಅದಕ್ಕೆ ಅವ್ರ ಜಾಗದಲ್ಲಿ ನೀವು ಬರಬೇಕು. ಕೇಸ್ ಆಗಿದೆ, ಆಫ್ ಮಾಡ್ರೆ ಕೇಸ್ ಆಗಿದೆ, ಅದನ್ನು ನೀವು ನಿಭಾಯಿಸ್ಕೊಂಡು ಹೋಗ್ಬೇಕು.
ಏನ ಇರು
ಶಾರ್ಟ್ ಫಿಲಿಮ್ ಕಲ್ಲ ಇವಾಗ.
ಇರೋಣ, ಮಾತಾಡ್ತೀನಿ. ಆಫ್ ಮಾಡ್ರೆ ಕೇಸ್ ಆಗಿದೆ, ಅದನ್ನ ನೀವು ನಿಭಾಯಿಸ್ಕೊಂಡು ಹೋಗ್ಬೇಕು. ಅಪ್ಪನ ಕ್ಯಾರೆಕ್ಟರ್ ನೀವು ಮಾಡ್ಕೊಂಡು ಹೋಗ್ಬೇಕು. ಅದು ಕೇಸ್ ಏನೈತೆ ನಾವು ನಡ್ಸ್ಕೊಂಡು ಹೋಗ್ತೀವಿ.
ಸರ್, ನಾನು ಬರಲ್ಲ ಸರ್, ಇದಕ್ಕ ಇಂಥ ತಕ್ಕಡ್ ಬಿಕ್ಕಡ್ಗಳ ನಾನು ಬರಲ್ಲ ಸರ್.
ಶಾರ್ಟ್ ಫಿಲಿಮ್ ಕಲ್ಲಣ.
ಅಣ್ಣ, ಇದು ಶಾರ್ಟ್ ಫಿಲಿಮ್ ಅಣ್ಣ.
ಇವಾಗ ಅದೇನೇ ವ್ಯತ್ಯಾಸ ಆದರೆ
ಸರ್, ನಾವು ಕಾಪಾಡ್ತೀವಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಚುಚ್ಚಿದವ್ರು ನೀವಾ? ಅಪ್ಪನ ಅಲ್ಲ ಸರ್, ಒಂದೇ ಅಲ್ಲ
ಸರ್, ನಾನು ಇದು ಮಾಡಲ್ಲ ಸರ್, ಬೇರೆ ಯಾವ್ದಾನ ಮಾಡ್ತೀನಿ. ನೀವು ಕೇಳಿ ಬಿಡ್ರಿ. ಇನ್ನೊಂದು ಇದೇನ ಇದ್ರೆ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀರಿ.
ಟೆಡಿಯವರೇ, ಏನಿದು ಕಾಪಾಡ್ಕೊಳಲ್ಲ. ನೀವು ಅಪ್ಪನ ಕ್ಯಾರೆಕ್ಟರ್ ಅಷ್ಟೇ ಮಾಡ್ಕೊಂಡು ಹೋಗ್ಬೇಕು. ಕುಚ್ಚಿದ್ಯಾರು?
ಏ ಸರ್, ನಮ್ಮ ಮೇಲೆ ಏನು ತಿರ್ಗಿ ಬಂದದ್ದು ಬೇಡ ಸರ್ ನಮ್ಮ ಕದು.
ಇಲ್ಲ ಸರ್, ನಮ್ಮ ಮೇಲೆ ನಂಬಿಕೆ ಸೈನ್ ಹಾಕಿದ್ರಂತೆ ಆಲ್ರೆಡಿ ಪ್ರಾಜೆಕ್ಟ್ಗೆ ನೀವು
ಹಾಂ
ಮೊದಲೇ ಹೇಳ್ಬೇಕಾಗಿತ್ತಲ್ಲ ಅದು.
ಸೈನ್ ಹಾಕಿದ್ರಲ್ಲ ಸರ್, ಇಲ್ಲಿ ಪ್ರಾಜೆಕ್ಟ್ಗೆ ಸೈನ್ ಹಾಕಿದಿರಾ
ಹಾಂ ಸರ್, ಹಾಕಿದ್ರೆ
ಆಲ್ರೆಡಿ? ನೀವು ನಮ್ಗೆ ಕೊಟ್ಟಂಗೆ ಅಷ್ಟೇ, ಅದು ಕತೆಗೆ ನೀವು ಒಪ್ಪಿಗೆ ಕೊಟ್ಟಂಗೆ.
ಒಪ್ಪಿಗೆ ಕೊಟ್ಟ ಇದು ಹೇಳಿದ್ರೆ ಹೆಂಗೆ ಸರ್ ಬರ್ತಾರೆ?
ಅದೇ ಸಾರ್, ಇವಾಗ ಇಲ್ಲಿಗೆ 10 ಜನದ ಹಿಂಗೆ ಆಯಿತು. ಯಾವಾಗ ಚುಚ್ಚಿದ್ಯಾ ಅಂತ ಹೇಳಿದ್ರು ಅವಾಗ ಹೋಯ್ತು.
ಇಲ್ಲ ಸರ್, ನಾವು ಬರೋಕ್ಕಿಲ್ಲ, ನಮ್ಮದು ನಿಂತು ಬಿಸಾಕ್ತಾರೆ ಪಕ್ಕ. ಇವೆಲ್ಲ ಹೆಚ್ಚು ಕಮ್ಮಿ ಆಗ್ತಿರ್ಗಿ ಯಾಕೆ ನಮ್ಕ
ಹೆಚ್ಚು ಕಮ್ಮಿ ಅಲ್ಲ ಸರ್, ನೀವು ಎಷ್ಟು ಕ್ಲೀನಾಗಿ ಇದು ಮಾಡ್ತಾಯಿದ್ರೆ ಅಷ್ಟೇ. ಅದನ್ನ ನಾವು ಕೇಸ್ ಏನೈತೆ ಇದು ಮಾಡ್ಕೊಡ್ತೀವಿ.
ಯಾವೆಲ್ಲ ಬೇಡ ಸರ್ ನಮ್ಕ.
ಇವಾಗ ಏನಿಲ್ಲ, ಆಫ್ ಮರ್ಡರ್ ಆಗಿದೆ, ಆದರೆ ಇವ್ರ ಹೆಸ್ರ ಮೇಲೆ ಹಾಕ್ಬೋದು ಅಷ್ಟೇ.
ಅಲ್ಲ, ಇವ್ರ ಮ್ಯಾಗ ಏನು ಬರಲ್ಲ ಕೇಸು?
ಹಾಂ
ಜಾಸ್ತಿ ಮರ್ಡರ್ ಆಗಿದೆ, ಆದರೆ ಇವ್ರ ಹೆಸ್ರ ಮೇಲೆ ಹಾಕ್ಬೋದು ಅಷ್ಟೇ.
ಹಾಂ
ಜಾಸ್ತಿ ಅಲ್ಲ ಸರ್, ಆಫ್ ಮರ್ಡರ್ ಆಗಿದೆ, ಅದನ್ನ ನಾವು ನನ್ನ ಮೇಲೆ ನಂಬಿಕೆ ಇಕ್ಕಿ, ನನ್ನ ಟೋಪಿ ಮೇಲೆ ನಂಬಿಕೆ ಇಕ್ಕಿ ನಾನು ನಡ್ಸ್ಕೊಂಡು ಹೋಗ್ತೀನಿ. ನನ್ನ ಮೇಲೆ ನಂಬಿಕೆ ಇಕ್ಕಿ ಸರ್.
ಇವಾಗ ಸೈನ
ಇದಕ್ಕಿಂತ ಮುಂಚೆ ಅವ್ರು ಬಂದ್ರಲ್ಲ, ಜಸ್ಟ್ ನಾವು ಹೇಳಿದ್ದು ಏನಂದರೆ ಕುಚ್ಚು ಅಂತ, ಆದರೆ ನಾವು ನೋಡಿಲ್ಲ, ರಿಯಲ್ ಚಾಕು ತಂದಿದ್ದು. ಅವ್ರ ಅಪ್ಪ ಕ್ಯಾರೆಕ್ಟರ್ ಎಲ್ಲರೂ ಏನೋ ಕುಡಿದು ಬಿಟ್ಟು ಜ್ಞಾನದಲ್ಲಿ ಕುಚ್ಬಿಟ್ಟಿದ್ದಾರೆ, ಅದು ಕಿಡ್ನಿಗೆ ಹೋಗಿ ಕುಚ್ಕೊಂಡ್ಬಿಟ್ಟಿದೆ, ಕಿಡ್ನಿ ಫೇಲ್ಯೂರ್ ಆಗಿದೆ
ಅದನ್ನ ಸಿಗ್ಲು ಬಿಸಾಕ್ರಿ, ನಮ್ಗೆ ಬೇಡ.
ಸರ್. ಇವಾಗ ಅದು ಕೇಸ್ ನಡೀತಾ ಇದೆ, ಅವರು ಕೇಳ್ತಿದ್ದಾರೆ ಪೊಲೀಸರು, ಯಾರು ಅಪ್ಪ ಕ್ಯಾರೆಕ್ಟರ್ ಇರೋದು ಯಾರಂತ. ಅಲ್ಲ,
ಅವರಲ್ಲ ಚುಚ್ಚಿರೋರು.
ಅವರು ಓಡೋಗಿದ್ದಾರೆ,
ಸರಿ, ಇವಾಗ ಓಡೋಗಿದ್ರೆ ಇವ್ರು ಅವ್ರ ಜಾಕ್ ಇವ್ರು ನಿಲ್ಸೋದಾ?
ಹಾಂ, ಅವ್ರ ಜಾಗಕ್ಕೆ ಇವ್ರು ನಿಲ್ಸೋದು. ಆದರೆ ಇವ್ರು ಆಫ್ ಮಾಡಿರೋ ಕೇಸ್ ಏನಿದೆ ನಾವು ನಡ್ಸ್ಕೊಂಡು ಹೋಗ್ತೀವಿ. ಆದರೆ ಇವ್ರು ಬಂದ್ಬಿಟ್ಟು ಅಪ್ಪ ಕ್ಯಾರೆಕ್ಟರ್ ಎಂಡ್ ಏನಿದೆ ಅದು ಮಾಡಬೇಕು.
ನೀನು ಕೊಡೋದು ಸೀಟಿ ಕೊಡ್ರಿ ರೇ, ಕೊಡ್ರಿ
ಯಾರನ್ನ ಇರಿ ಮಾ ಏನ್ ಟೆಡಿಯವ್ರೆ ಮಾತಾ ಇರಿ ಮಾತಾ
ಇರ್ರಿ. ಸೀಟಿ ಎತ್ಕೊಂಡು ನೀನು ಮಾಡಿಬಿಟ್ರೆ ಅದನ್ನ ರೇ ಏನು ಹೇಳ್ತಾ ಇದ್ದೀರಿ ನೀವು? ಆಫ್ ಮಾಡ್ರಿ ಕೇಸ್ ನನ್ನ ಹಾಕ್ತೀರಾ?
ಅಲ್ಲ ಇರಿ ಅಜ್ಜರೇ ಕೇಳಿ ಟೆಡಿಯವ್ರೆ, ಒಂದು ನಿಮಿಷ ಇರಿ, ಇನ್ನ ಕನ್ಫರ್ಮ್ ಆಗಿಲ್ಲ, ಯಾಕೆ ಹಂಗೆ ಮಾಡ್ತಾ ಇದೀರಾ?
ನಮ್ಗೆ ಬೇಡ ಸರ್ ಅದು, ಆ ವಿಷಯಗಳೆಲ್ಲ ಬೇಡ ಸರ್.
ಇಲ್ಲ ಅಣ್ಣ,
ಏನು ಹೇಳ್ತಾ ಇದ್ದೀರಿ?
ಒಂದು ನಿಮಿಷ ನನ್ನ ಮಾತು
ಸರಿ ಸರಿ, ಹೇಳ್ರಿ, ಏನು ಹೇಳ್ರಿ?
ಇಂಥದ್ಕೆಲ್ಲ ನಾವು ಒಪ್ಕೊಂತೀರಾ?
ಇಲ್ಲಿದೆ ಅಲ್ಲೆಲ್ಲ. ಅಲ್ಲ, ನಾವು ಒಂದು ನಿಮಿಷ ನನ್ನ ಮಾತು ಕೇಳಿ.
ರೇ ಬಿಡ್ರಿ ಇಂಥವೆಲ್ಲ ನಾವು. ರೇ ಹೋಗ್ರಿ, ನಮ್ಗೆ ಯಾವ್ದು ಬೇಡ.
ಅಲ್ಲ, ಒಂದು ನಿಮಿಷ ಹೇಳೋದು ಕೇಳಿ.
ರೇ ಹೋಗ್ರಿ, ಏ
ಅಲ್ಲ, ಅವ್ನಿಗೆ ಆಫ್ ಮಾಡ್ರೆ ಮಾಡ್ಬಿಟ್ಟು ಕುಚ್ಬಿಟ್ಟು ಏನು
ಏನು ಹೇಳೋಣ? ಇಲ್ಲೇ ಹೇಳೋಣ, ನಾನು ಹೇಳ್ತೀನಿ ಹೇಳೋಣ.
ಹೋಗ್ರಿ, ಅದು ಬೇಡ ನಮ್ಕ.
ಕುಚ್ಚಿ.
ಅಶ್ವಥಣ್ಣ ಇಲ್ಲೇ ಇರೋ,
ಏ ಇದಕ್ಕೆಲ್ಲ ನಾನು ಒಪ್ಕೊಳಲ್ಲ.
ಗಾಡಿ ಹತ್ರ.
ಇದಕ್ಕೆ ನಮ್ಗೆಲ್ಲ ಗೊತ್ತು ಪಾಕಡ. ನಾನು ನೀನು ತಕೊಂಡಾಗ ಅಲ್ಲಿ ತಗ್ಲಾಕ್ಬಿಟ್ಟು ದಂಗಿಸ್ಬಿಡಕ್ ಹೋಗ. ಏನು ಮಾತಾಡೋದು ನೀನು? ಹೋಗ, ಎಲ್ಲ ಮಾಡ್ಕೊ ಹೋಗ್ರೆ.
ಇರಿ ಇರಿ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ಹಂಗಲ್ಲಣ್ಣ, ಒಂದ್ ನಿಮಿಷ. ಇವಾಗ ಆಯ್ತು ನಿಮ್ ಕೇಸ್ದಲ್ಲಿ
ಇರೋಣ.
ಅಣ್ಣ ಇರು ಒಂದ್ ನಿಮಿಷ ಅಣ್ಣ,
ನಿನ್ ಬಾಪ ಇಲ್ಲಿ ಇರ ಬಾ, ಹೋಗಿ
ಏ ನಮ್ಮರವ್ರು ಬರೆಯಲ್ಲಿ
ಅವ್ರನ್ನ ಕರೆಯೋಣ.
ನೀನ್ ಅಲ್ಲಿ
ಹೇಳಯ್ಯ,
ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಮಾತಾಡ್ತಾ ಇದ್ದೆ ತಾನೆ. ಇರು ಒಂದ್ ನಿಮಿಷ,
ಆಯ್ತು, ನಿಮ್ಮ ಮೇಲೆ ಕೇಸ್ ಬರ್ಲಾರ್ದಂಗೆ ಮಾಡ್ತೀವಿ. ನೀವು ಅಪ್ಪ ಕ್ಯಾರೆಕ್ಟರ್ ಬೇಡ,
ನಮಗ್ ಬೇಡ ಅದು.
ಇರು ಇರು ಒಂದ್ ನಿಮಿಷ, 7 ಗಂಟೆ ಕೇಳಿಸ್ಕೊ.
ಅಪ್ಪ ಕ್ಯಾರೆಕ್ಟರ್ ಬೇಡ ನಿಮ್ಗೆ.
ಏ ನಾವ್ ಬೇಕಾದ್ರೆ ಮಾಡ್ತೀರಿ, ನಮ್ ತಾವು ಅವಶ್ಯಕತೆ ಇಲ್ಲ ಬಿಡ್ರಿ. ರೇ ಬಿಡ್ರಿ ಫಸ್ಟು,
ಅಲ್ಲ ಅಲ್ಲ, ಒಂದ್ ನಿಮಿಷ ಹೇಳೋದ್ ಕೇಳಿ, ಒಂದ್ ನಿಮಿಷ.
ಇರ್ರಿ ಇರ್ರಿ
ನಿಮ್ ಕ್ಯಾರೆಕ್ಟರ್ ಬರ್ಲಾರ್ದಂಗೆ ಮಾಡ್ತೀವಿ ಆಯ್ತಾ? ನೀವು ಚಿಕ್ಕಪ್ಪನ ಕ್ಯಾರೆಕ್ಟರ್ ಕೊಡ್ತೀವಿ.
ನಮ್ಗೆ ಯಾವ್ದು ಮಾಡಲ್ಲ ನಾನು, ಹೋಗ್ರಿ.
ಅಲ್ಲ, ನೀವು ಇಷ್ಟು ಚೆನ್ನಾಗಿ, ಅಲ್ಲ ಇಷ್ಟು ಚೆನ್ನಾಗಿ ಕುಚ್ಬಿಟ್ಟು ಹೋಗ್ಬಿಟ್ರೆ ಹೆಂಗೆ ಹೇಳಿ?
ಇರಪ್ಪ ಇರಪ್ಪ, ಒಂದ್ ನಿಮಿಷ ಇರ ಇರ
ಯಾರು ಕುಚ್ಚಿದ್ದ?
ನೀವೇ ಅಲ್ಲೇ ಅಪ್ಪ ಕ್ಯಾರೆಕ್ಟರ್ ಅಲ್ಲಿ ಇಲ್ಲಿ ಇಲ್ವಾ ಪ್ರೂಫು?
ಎಲ್ಲೇ? ಯಾವಾಗ?
ಹೋಗಿ ಅವ್ರು ಚುಚ್ಚಿದ್ರಲ್ಲ,
ಎಲ್ಲಿ ಸುಚ್ಚಿದ್ನ? ಏಯ್ ಹೋಗಪ್ಪ,
ಆಯ್ತು ಬಿಡಿ, ನಾವೆಲ್ಲಿ ಕೇಸ್ ಮಾಡ್ಬೇಕಲ್ಲ ಮಾಡ್ಕೊಂತೀವಿ.
ಇರೋಣ. ಅವ್ರು ಇವಾಗ ಪಾಪ.
ಏನ್ ಕೇಸ್ ಮಾಡೋದು ನೀನು?
ಅಪ್ಪ ಅಪ್ಪ
ಏನಯ್ಯ ಇದು?
ಇರಿ ಇರಿ ಇರಿ, ನಾನು ಹೇಳಿ ಮಾತಾಡ.
ಶಾರ್ಟ್ ಫಿಲಿಮ್ ಅಂತ ಕರೆದ್ಬಿಟ್ಟು ಚುಚ್ತೀರ ಹುಡುಗನ್ಗೆ?
ಯಾರ ಎಲ್ಲಿ ಸುಚ್ಚಿದ್ದೀನಿ?
ನೀವೇ ನೀವೇ ತಾನೇ ಅಪ್ಪ ಕ್ಯಾರೆಕ್ಟರ್ ಮಾಡಿದ್ದು.
ಕರೆಕ್ಟಾಗಿ ಹೇಳೋಣ.
ಬೀಳ್ತಾ ವೇಟ್ ಕೊಡು, ನಿನ್ ಸೈಡ್ಗೆ ಹೋದ್ರೆ ಸಾಕು.
ಅವ್ರು
ಏ ಬಾಪ ಇಲ್ಲ, ಏನಪ್ಪ ಇದ್ರ ಕತೆ?
ಕರ್ಕೊಂಬ ಕರ್ಕೊಂಬ.
ಇರಪ್ಪ ಸ್ವಾಮಿ, ಬಾಯಿಲ್ಲ
ಏ ಇದಕ್ಕೆ ಏನಯ್ಯ ನ್ಯಾಯ ನೀತಿ ಇಲ್ಲ ನಿನ್ಕ?
ಅಣ್ಣ, ನ್ಯಾಯ ನೀವು ಕರೆಕ್ಟಾಗಿ ನ್ಯಾಯ ನೀತಿಯಿಂದ
ಅಣ್ಣ. ಇರ್ರಿ ಇರ್ರಿ ಒಂದ್ ನಿಮಿಷ.
ಇದು ಸರಿಗದೇನೆ, ನೀನ್ ಮಾತಾಡಯ್ಯ,
ಇವಾಗ ಇರಿ ಇರಿ ಇರಿ, ಇವಾಗ ಒಂದ್ ನಿಮಿಷ. ಶಾರ್ಟ್ ಫಿಲಿಮ್ ಬೇಕು ಅಂತ ವಿಡಿಯೋ ಹಾಕಿದ್ರಾ?
ನನಗೆ ಶಾರ್ಟ್ ಫಿಲಿಮ್ ಬೇಕಂತ ಒಬ್ರು ಅಪ್ಪನ ಕ್ಯಾರೆಕ್ಟರ್ ಬೇಕಂತ ಹಾಕಿದ್ವಿ.
ಹಾಂ, ಇವಾಗ ಕರ್ಕೊಂಬಂದಿದ್ದೀನಿ. ಅದನ್ನ ಏನಾಯ್ತು ಅದು ನೋಡ್ರಿ. ಇದು ಬೇರೆದೇನೋ ಹೇಳ್ತಾ ಇದ್ದೀರಿ ನೀವು, ಚುಚ್ಬಿಟ್ಟಿದ್ದೀರ ಅಂತ.
ನೀನೇ ಜವಾಬ್ದಾರಿ ನೋಡಯ್ಯ.
ಹಾಂ ನೋಡಿ ನಂದು
ನೀನು ಇವಾಗ ಎಷ್ಟು ಮಾತಾಡ್ತಾ ಇದ್ದಲ್ಲಯ್ಯ,
ಇಲ್ಲ, ನೀವು ಇವಾಗ ಹೆಂಗ್ ಮಾತಾಡಿದ್ರಿ ಇವಾಗ ಅರ್ಧ ಬಿಟ್ರಲ್ಲ ನಮ್ದು.
ನಮಗ್ ಬೇಡ ಅಂತದು, ನಾವು ಅಂತ ಸಂಪ್ರದಾಯಸ್ಥರಲ್ಲ ನಾವು.
ಅಲ್ಲ ಅಂತ ಪೇಪರ್ನ ಅರ್ದ್ಬಿಟ್ರೆ ಇಷ್ಟೊತ್ತು ಎಷ್ಟು ಚೆನ್ನಾಗಿ ಅಪ್ಪನ ಕ್ಯಾರೆಕ್ಟರ್ ಮಾಡಿದ್ರ ಅಂದ್ರೆ ನೀವು.
ಮಾಡಿದ್ರಿ ನಾವೇನು ಇಂಥ ಈ ಕಿತಾಪತಿ ನಮ್ಗೆ ಬೇಡ ಸರ್.
ಅಲ್ಲ, ಮಾಡ್ತಾ ಮಾಡ್ತಾನೆ ಕುಚ್ಬಿಟ್ರಲ್ಲ ಅಮಾಯಕನ ಮೇಲೆ, ಹೆಂಗ್ ನೀವೇ ಕುಚ್ಚಿದ್ದಲ್ಲ ಇವಾಗ ಅಪ್ಪನ ಕ್ಯಾರೆಕ್ಟರ್ ಯಾರು ಕುಚ್ಚಿದ್ದು?
ಯಾವಾಗ ಕುಚ್ಚಿದ್ರಿ? ಯಾವಾಗ?
ಅಪ್ಪ ಅಪ್ಪ ಅಪ್ಪ
ಅಪ್ಪ ಯಾರು?
ಏ ಇವ್ರು ಯಾರು ಕೋರ್ಟ್ ಜೈಲ್ಕಾಗ ಶುರು ಮಾಡಾಗವ್ರೆ. ಏ ನೀನಿದ್ದಿ ಬಿಡೋ ನಂಕ
ಏನ್ ಅವನಿಗೂ ಬೀಳ್ತಾ ವೇಟ್ ಕೊಡು.
ಬೀಳ್ಲಿ,
ಹಾ,
ನೋ ಯಾಕ ವಿಡಿಯೋ ನೋಡ್ಕೊಂಡು ಫೋನ್ ಮಾಡಿದ ಅಷ್ಟೇ ನಾವು.
ನಿಂದೇನೈತೆ ಬಂದು ಪರಿಚಯ ಮಾಡಿಕೊಟ್ಟಿದೆ, ಸೈನ್ ಹಾಕ್ಸ್ಕೊಟ್ಟಿದೆ ಅಷ್ಟೇ, ಓದ್ತಾ ಇರ್ಬೇಕು ನಿಂದು, ಜಾಸ್ತಿ ಮಾತಾಡಂಗಿಲ್ಲ. ಬೀಳ್ತಾ ವೇಟ್ ಕೊಡು ಹೋಗು. ಇವಾಗ ಏನೋ ಕನ್ವಿನ್ಸ್ ಮಾಡ್ತಾ ಇದೀನಲ್ಲ ಅಣ್ಣ, ನೋಡಿ ಕಷ್ಟ ಬಿದ್ದು ಮಾಡಿದೀವಿ ಶಾರ್ಟ್ ಫಿಲ್ಮ್, 90% ಆಗಿದೆ. ಅವ್ನು ಯಾವನೋ ಬಂದು ಅಪ್ಪನ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ಚೆನ್ನಾಗಿ ಮಾಡಿದ್ರು, ಮಾಡಿಬಿಟ್ಟು ಲಾಸ್ಟು ಸೀನಲ್ಲಿ ಚುಚ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಕಿಡ್ನಿ ಫೇಲಿಯರ್ ಆಗಿ ಕಿಡ್ನಿ ಹೋಗ್ಬಿಟ್ಟಿದೆ. ಅವನು ಅಮಾಯಕ. ನಾನು ಇವಾಗ ಏನಂತ ಮಾಡಲಿ ಅಣ್ಣ?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾ ಇದ್ದಿ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ದಯವಿಟ್ಟು ಕೈ ಕೈ ಮುಗಿತೀನಿ ನೀವು.
ನಮಗ್ ಫ್ರೀ ಇಲ್ಲಪ್ಪ, ಅವು ನಾವಿನ್ನು ಜೈಲ್ಗೆ ಹೋಗ್ಬೇಕಾಗ್ತದೆ.
ಜೈಲಲ್ಲ ಅಣ್ಣ, ಇಷ್ಟೊತ್ತು ಬರ್ತೀನಿ ಅಂದಲ್ಲಣ್ಣ,
ನನ್ಗೆ ಇದನ್ನು ತಿಳಿದಲ್ಲ, ಇವಾಗ ಜೈಲ್ಗೆ ಹೋಗ್ಬೇಕಾಗ್ತದೆ ನೀನು ಮಾಡೋ ಕೆಲಸ. ನೋಡೋ, ನ್ಯಾಯ ನೀತಿ ಇರಬೇಕು, ಮನುಷ್ಯತ್ವ ಇರಬೇಕು. ನಾವು ಈ ಥರದವರಲ್ಲ, ಪಾಪ ಮಾಡಿ ಯಾರೋ ಏನೋ ಮಾಡ್ಕೊಂಡ್ಲಿ, ನಾವು ತಪ್ಪು ಮಾಡೋರಲ್ಲ, ದೇವ್ರವನೇ ನಮ್ಗೆ.
ಮಾಡಿದ್ದೆ ನೀವಲ್ಲ ಅಣ್ಣ ಕುಚ್ಚಿದ್ದು.
ಯಾವಾಗ?
ಇವಾಗ ನೋಡಿ ಅಪ್ಪ ಅಂತ ಮಗ ಕರೀತಾನೆ.
ಏಯ್ ಕಲ್ತಿರಯ್ಯ, ಇಲ್ಲಿ ನೋಡಿ ಇವೆಲ್ಲ ಮಾತಾಡಬಾರ್ದು, ನ್ಯಾಯ ನೀತಿ ಇರಬೇಕು.
ಏನಿದು ಏನಣ್ಣ ಈ ಪಟ್ಟಿ ಸುಳ್ಳು ಹೇಳ್ತೀಯ ನೀನು?
ಏನು ಹೇಳ್ತೀಯ?
ಯಾಕಣ್ಣ ಯಾಕೆ?
ಏನ ಏ ಏನೇ ಅಂತ ಮಾತಾಡಪ್ಪ, ಏನು ಬಾಯಾಗ ನೀರೆಲ್ಲ ಆರ್ಯತ್ತ ಸಾಯ್ಬೇಕಾಗ್ತದೆ ಇವ್ರನಿಕ. ಏನೇ ಇಂಥ ಮಾತಾಡ್ತಾರೆ ಇವರು?
ಅಲ್ಲ,
ಏನಪ್ಪ ನೀವು ಇಂಥವ್ರು ನಮ್ಗೆ ಗೊತ್ತಿಲ್ಲಪ್ಪ.
ಆ ಹೆಣ್ಣು ನಾಲ್ಕೈದು ಶಾರ್ಟ್ ಫಿಲ್ಮ್ ವಾರದ ಈ ತಿಂಗಳ ಮಾಡ್.
ಅಯ್ಯ ಹತ್ತು ಮಾಡ್ಲಿ, ಮಟ್ರ ಏನಕ್ಕೆ ಮಾಡ್ಬೇಕು? ಆಫ್ ಮಾಡ್ರು. ಕಿಡ್ನಿ ಯಾಕೆ ಕುಚ್ಬೇಕು?
ಅಪ್ಪ
ಅಮಾಯಕನ ಹೊಟ್ಟೆ ಮೇಲೆ ಕುಚ್ಬೇಕಾ?
ಏಯ್ ನಾನೇನು ಸುಚ್ಚಿದ್ನಯ್ಯ, ಆಕ್ಟ್ ಮಾಡೋನ್ ಕರ್ಕೊಂಬಂದು ನಿಂಗೆ ಮಾತಾಡ್ ಧರ್ಮನೇನೆ ನಿಂಕ? ಧರ್ಮ ಇದ್ರೆ ಹೇಳು.
ಸಕ್ಕದ ಮಾಡ್ತೀಯ ಅಣ್ಣ ಆ್ಯಕ್ಟಿಂಗ್ ಅಣ್ಣ.
ಅಲ್ಲ ಮಾಡೋಣ, ಅದ್ರ ಮಾತು ಬೇರೆ, ಇದು ತಪ್ಪು ಮಾತಾಡ್ತಾ ಇದ್ದೀನಿ ನೋಡು.
ತಪ್ಪಲ್ಲ ಅಣ್ಣ, ಕುಚ್ಬಿಟ್ಟು.
ಆಕ್ಟಿಂಗ್ ಚೆಕ್ ಮಾಡ್ತಾರ ಆಕ್ಟಿಂಗು ಹೆಂಗ್
ಏಯ್ ನೀನು ಸುಮ್ಮನಿರ. ಆ್ಯಕ್ಟಿಂಗ್ ಅಂತೆ ಅಲ್ಲಿ ಕುಚ್ಬಿಟ್ಟು ಆ್ಯಕ್ಟಿಂಗ್ ಯಾರನ್ನ ಕೇಳಕ್ಕಾಗ್ತದಾ? ಬರ, ನಮ್ಮ ಹತ್ರ ಪ್ರೂಫ್ ಇದೆ, ಹೋಗೋಣ.
ಅಪ್ಪ ಅಪ್ಪ
ಅಪ್ಪ ಅಪ್ಪ ಅಪ್ಪ ಕುಚ್ಬಿಟ್ಟ.
ಅಪ್ಪ ಇವಾಗ ನಾವೇನು ತಪ್ಪು ಮಾಡಲಿ, ಏನು ಬ್ಯಾಟ್ ಮಾಡಕ್ಕೆ ಹೋಗಪ್ಪ, ನಾನೇನು ಮಾಡೋಕ್ಕಾಗಲ್ಲ.
ಆಯ್ತು, ನಾವೇನು ಮಾಡ್ಬೇಕು ಅದು ಮಾಡತ್ತು.
ಏ ಏನೇ ಅದ,
ಅಪ್ಪ.
ಅಪ್ಪನೇ ಕುಚ್ಬಿಟ್ಟ ಬಾ ಗಾಡಿಯಲ್ಲಿ. ಗಾಡಿ ಇರೋಣ.
ಏನ್ ಅಂದ್ರೆ ಏನ್ ಹೇಳ್ತಾವ್ರೆ ಇವ್ರಿಗೆ ನನ್ಗೆ ಅರ್ಥ ಆಗ್ತಾ ಇಲ್ಲ.
ನೀನೇ ಮಾತಾಡಪ್ಪ, ನಿಂತು ಕರ್ಸಿದ್ದಿದ್ದು ನಾನು. ನಮ್ಮ ಮನ್ಯಾಗ ಚಪ್ಪಲಿ ತಗೊಂಡು ಹಾಕ್ತಾರೆ ಇಂಥವಕ್ಕೆಲ್ಲ ಹೋದ್ರೆ.
ಏನೇ ಅಲ್ಲ ಅಣ್ಣ, ಬಂದು ಒಪ್ಕೊಂತೀರಾ ಹೆಂಗೆ ಕೇಸು?
ಏನು ಒಪ್ಕೊಂಡು ಕೇಸ್ ನಾನು ಒಪ್ಕೊಂಡಕತ್ತದ?
ಶಾರ್ಟ್ ಫಿಲಿಮ್ ಬೇಕಾ? ಇನ್ನ ಒಂದಲ್ಲ 100 ಮಾಡು ಅಂದ್ರೆ ಮಾಡ್ತೀನಿ.
ನಾಲ್ಕು ಮಾಡ್ತೀವಿ. ಏ ನೀನು ಕಾಸು ಕೊಟ್ಬಿಟ್ಟು ಮಾಡ್ಕೊಡ್ತೀನಿ, ಇಂಥ ಬುದ್ಧಿಗಳು ಬೇಡಪ್ಪ ಸ್ವಾಮಿ, ನಮಸ್ಕಾರ.
ಹಾ
ನೀನು ಕಾಲ್ಗಳು ಹಿಡ್ಕೊಂಡು ಕೇಳ್ತೀನಿ, ಇಂಥ ಬುದ್ಧಿ ಮಾಡಬೇಡ ನಂಕ. ನೋಡಿ ಇವಾಗ ಸಾಯ್ತೀನಿ ನಾನು, PP ಇದೆ ನಂಕ.
ಬೇಡಣ್ಣ, ಅಂತ ದೊಡ್ಡ ಮಾತಾಡ್ಬೇಡ್ರಿ ನೀವು. ನಮಗೆ ಮೇನ್ ಕ್ಯಾರೆಕ್ಟರ್ ಅಪ್ಪ ಕ್ಯಾರೆಕ್ಟರ್ ಬೇಕು ನಮಗೆ.
ನಾನು ಇವಾಗ ನಾನು ಆಗಲ್ಲ ನೋಡಿ, ನಂಗೆ ಬ್ಯಾಗ್ ನೀರು ಸಾಯ್ತೀನಿ ನಾನು.
ಆಯ್ತು ಆಯ್ತು, ಕೂಡೋಣ. ಮತ್ತೇನು ಮಾಡೋಣ, ಯಾರನ್ನ ಇದು ಮಾಡೋಣ?
ಯಾರು ನಾನು ನೋಡು, ನಾನು ಬೇಡಪ್ಪ, ನಂಗೆ ವಯಸ್ಸಾಗಿದೆ ನೋಡು, ಬಾಯಾರಿ BP ಇದೆ ನಂಕ.
ಹೌದಾ?
ನಮಸ್ಕಾರ ನೋಡ್ತಾಳ, ನಂಗೆ BP ಇದೆ, ಸಾಯ್ತೀನಿ ಇವಾಗ ನಾನು.
ನೋಡಿ ನೀವು. ಆಯ್ತು ಆಯ್ತು, ಆಯ್ತು, ಎಂಡ್ ಮಾಡೋಣ. ಸಕ್ಕತ್ ಬೇಜಾರು ಮಾಡ್ಬಿಟ್ಟು ಅಳು ಬಂತಂಗೆ.
ಅಣ್ಣ ನನ್ನ ಮೇಲೆ ಯಾಕೆ ತಪ್ಪೋದು ಮಾಡಲ್ಲ ಅಣ್ಣ. ನೋಡು, ನಾನು ನನ್ನ ಮಗನ ಮಾತಿಗಿದ್ದು ನಾನು ಆಕ್ಟ್ ಮಾಡ್ತೀನಿ ಇಂಥವೆಲ್ಲ ಬೇಡ ನೋಡಿ ಹೋಯ್ತು ನಂಕ.
ಕತೆ ಅಷ್ಟೇ ಮುಗೀತು. ಅವ್ರೇನ್
ನಮ್ಗೆ ಒಪ್ಸಿದ್ದೆ ಇವನು.
ನಮ್ಗೆ ತಿಳಿದ ನಾವು
ಅಲ್ಲ ನಮಗೆ
ಇದು ಒಂದು ಬಕ್ರಾ ಪ್ರೋಗ್ರಾಮ್ ಅಷ್ಟೇ.
ದಿಗ್ಲಾಯ್ತ ನಾವು.
ಅಲ್ಲಿ ನೋಡಿ, ಒಂದು ಕಾಮಿಡಿ ಪ್ರೋಗ್ರಾಮು, ಸುಮ್ಮನೆ ತಮಾಷೆ.
ನಾನು ಬರಲ್ಲಪ್ಪ ನಿನ್ನ ಸವಾಸ, ನಮಸ್ಕಾರ ಸ್ವಾಮಿ.
ಆಯ ಬಿಡಿ, ಏನ್ ಆಕ್ಟಿಂಗ್ ಏನಿದು, ಕಿಡ್ನಿ ಇಲ್ಲ ಏನಿಲ್ಲ, ಇದು ಸುಮ್ಮನೆ ತಮಾಷೆ ಮಾಡಿದ್ದು.
ನಾನು ಬರಲ್ಲಪ್ಪ ನಿನ್ನ ಸವಾಸ್ಕ,
ಸುಮ್ಮನೆ
ಗೋಣ ಸುಮ್ನೆ ತಮಾಷೆ
ನಾನು ಬರಲ್ಲ.
ತಮಾಷೆ ಅಂಕಲ್, ಬನ್ನಿ ಬನ್ನಿ, ಸುಮ್ಮನೆ ತಮಾಷೆ.
ಗೋಣ.
ಏ ನಾನು ಮಾಡಲ್ಲಪ್ಪ
ಏನ್ ಆಕ್ಟಿಂಗ್ ಏನಿದು, ಅಲ್ಲಿ ಕ್ಯಾಮ್ರಾ ಇದೆ, ಆಯ್ ಮಾಡಿ ಅಷ್ಟೇ,
ಇಲ್ಲ ನೀವೇನು ಇಲ್ಲ.
ನೋಡು, ನೀನು ತಪ್ಪು ಮಾಡ್ಕೆ ನಾನು ನೋಡು, ನಂಗೆ ದಿಗ್ಲು ಬಂದ್ಬಿಟ್ಟು ನೋಡು ತುಟಿಗಳ.
ಆಯ್ ಮಾಡಿ ಆಯ್ ಮಾಡಿ.
ಏ ಬಿಡಪ್ಪ, ಇವ್ರು ಯಾರೋ ಕರ್ಕೊಂಬಂದಿದ್ದಿತ್ನಾ ಚಿಮ್ಮದ್ಬಿಟ್ಟು ಅವನೇ ಅಂತ ಕೇಸ್ ಹಾಕ್ತೀನಿ ಅಂತ ನೋಡು.